ಸ್ವಚ್ಛತೆ ಸಲುವಾಗಿ ಸಾಕಷ್ಟು ಕಾರ್ಯಕ್ರಮಗಳನ್ನ, ಯೋಜನೆಗಳನ್ನ ಸರ್ಕಾರ ಮಾಡ್ತಾ ಇದೆ. ಆದರೆ ಪರಿಣಾಮಕಾರಿಯಾಗಿ ಅವುಗಳ ನಿರ್ವಹಣೆ ಆಗ್ತಾ ಇಲ್ಲ. ಹೀಗಾಗಿ ಇಲ್ಲೊಬ್ಬ ಯುವಕ ಪಾದಯಾತ್ರೆ ಮೂಲಕ ಘನತ್ಯಾಜ್ಯ ನಿರ್ವಹಣೆ ಮತ್ತು ಸಮುದ್ರ ಮಾಲಿನ್ಯದ ಬಗ್ಗೆ ಜನಜಾಗೃತಿಯನ್ನ ಮೂಡಿಸ್ತಾ ಇದ್ದಾನೆ.
ದಯವಿಟ್ಟು ರಸ್ತೆ ಬದಿಗಳಲ್ಲಿ ಕಸಗಳನ್ನು ಎಸೆಯಬೇಡಿ, ನಮ್ಮ ಪರಿಸರವನ್ನ ಹಾಳು ಮಾಡಬೇಡಿ ಅಂತೇಳಿ ನಮ್ಮಲ್ಲಿ ವಿನಂತಿಸಿಕೊಳ್ತಿದ್ದೀವಿ.
ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸಲು ಪಾದಯಾತ್ರೆ. ಕಾರವಾರದಿಂದ ಮಂಗಳೂರಿನವರೆಗೆ ನಡಿಗೆ. ಒಂದೆಡೆ ಘೋಷಣಾ ಫಲಕ, ಮತ್ತೊಂದು ಕಡೆಗೆ ಜನರಿಗೆ ಕರಪತ್ರ ಹಂಚಿ ಅರಿವು ಮೂಡಿಸುತ್ತಿರುವಂತಹ ಯುವಕ. ಇದು Uttarkannada ಜಿಲ್ಲೆಯ ಕಾರವಾರದಲ್ಲಿ ಕಂಡುಬಂದ ದೃಶ್ಯ. ಇವರು ಮಂಗಳೂರಿನ Nagaraj Bajal. ಹಸಿರುದಳ ಸ್ವಯಂ ಸೇವಾ ಸಂಸ್ಥೆಯಲ್ಲಿ ಪ್ರಾಜೆಕ್ಟ್ ಮ್ಯಾನೇಜರ್ ಆಗಿರುವಂತಹ ನಾಗರಾಜ್ ಕಾರವಾರದಿಂದ ಮಂಗಳೂರಿನವರೆಗೆ ಪಾದಯಾತ್ರೆ ಮೂಲಕ ಜನರಲ್ಲಿ ಸ್ವಚ್ಛತೆಯ ಬಗ್ಗೆ ಅರಿವು ಮೂಡಿಸಲು ಮುಂದಾಗಿದ್ದಾರೆ. ಪಾದಯಾತ್ರೆ ಮೂಲಕ ನಾಗರಾಜ್ ಜಿಲ್ಲಾಧಿಕಾರಿ, ಜಿಲ್ಲಾ ಪಂಚಾಯತ್ಗಳಿಗೆ ಭೇಟಿ ನೀಡಿ ತಮ್ಮ ಉದ್ದೇಶದ ಬಗ್ಗೆ ತಿಳಿಸಿದ್ದಾರೆ. ಹಸಿರು ನಡಿಗೆ ಪ್ರತಿ ಹೆಜ್ಜೆ ಸ್ವಚ್ಛತೆಯೆಡೆಗೆ ಘೋಷಣೆಯಡಿ Janajagruti ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅಸಮರ್ಪಕ ಕಸ ನಿರ್ವಹಣೆ ಮತ್ತು ಪ್ಲಾಸ್ಟಿಕ್ ತ್ಯಾಜ್ಯ ಭೂಮಿ ಹಾಗೂ ಸಮುದ್ರ ಜೀವಿಗಳಿಗೆ ಹಾನಿ ಉಂಟು ಮಾಡ್ತಾ ಇದೆ. ಹೀಗಾಗಿ ಅರಿವು ಮೂಡಿಸ್ತಾ ಇದ್ದೇನೆ ಎಂದಿದ್ದಾರೆ.
ಪ್ಲಾಸ್ಟಿಕ್ಗಳ ಬಳಕೆ, ಸಿಂಗಲ್ ಯೂಸ್ ಪ್ಲಾಸ್ಟಿಕ್, ಅದು ಕೂಡ ಏಕಬಳಕೆ ಪ್ಲಾಸ್ಟಿಕ್ಗಳು ಎಷ್ಟು ಅಪಾಯ ಆಗುತ್ತೆ ಎಂಬುದನ್ನು ಜನರಿಗೆ ಮನದಟ್ಟು ಮಾಡಬೇಕೆಂಬ ನಿಟ್ಟಿನಲ್ಲಿ ಈ ಒಂದು ಹಸಿರು ನಡಿಗೆ ಎಂಬ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಒಬ್ಬಂಟಿಗೆ ನಾನು ಇಲ್ಲಿಂದ ಮಂಗಳೂರುವರೆಗೆ ನಾನು ಹೋಗ್ತಾ ಇದ್ದೇನೆ. ದಾರಿಯಲ್ಲಿ ಸಿಕ್ಕ ಯಾರು ಕೂಡ ಸಿಕ್ಕರು ಕೂಡ ನನ್ನೊಟ್ಟಿಗೆ ಖಂಡಿತವಾಗಿಯೂ ಜಾಯಿನ್ ಆಗ್ಬೋದು. ಯಾರು ಕೂಡ ನಮ್ಮೊಟ್ಟಿಗೆ ಮಾತಾಡಿಕೊಂಡು ಚರ್ಚೆ ಮಾಡಿಕೊಂಡು ನಾವು ಮುಂದುವರಿಯೋಣ. ಒಂದು ಸಮಾಜ, ಒಂದು ಉತ್ತಮ ಸ್ವಚ್ಛ ಸಮಾಜ ಏನು ಕಲ್ಪನೆ ಏನಿದೆ, ಸ್ವಚ್ಛ ಭಾರತದ ಕಲ್ಪನೆ, ಅದಕ್ಕೆ ಒಂದು ಸ್ವಲ್ಪ ಒಂದು ಅಳಿಲು ಸೇವೆಯನ್ನು ಸಲ್ಲಿಸೋಣ ಎಂಬ ಕಾರಣದಿಂದ ನಿಟ್ಟಿನಲ್ಲಿ ಈ ಒಂದು ಅಭಿಯಾನವನ್ನು ಆರಂಭಿಸಿದ್ದೇನೆ.
ಸ್ವಚ್ಛ ಭಾರತ ಯೋಜನೆಯಡಿ ಇವತ್ತು ಸಾಕಷ್ಟು ಅನುದಾನವನ್ನ ಸ್ವಚ್ಛತೆಗಾಗಿ ಮೀಸಲಿಡಲಾಗ್ತಾ ಇದೆ. ಕೇವಲ ಜನರಲ್ಲಿ ಸ್ವಚ್ಛತೆ ಬಗ್ಗೆ ತಿಳಿಸಿದರೆ ಸಾಲದು, ಕಸ ನಿರ್ವಹಣೆಯನ್ನ ವ್ಯವಸ್ಥಿತವಾಗಿ ಹೇಗೆ ಮಾಡಬೇಕೆಂಬುದರ ಬಗ್ಗೆ ಪರಿಣಾಮಕಾರಿಯಾಗಿ ತಿಳಿಸಬೇಕಾಗಿದೆ. ಇನ್ನು ನಾಗರಾಜ್ ಅವರ Janajagruti ಪಾದಯಾತ್ರೆಗೆ ಪ್ರಶಂಸೆ ಕೂಡ ವ್ಯಕ್ತವಾಗ್ತಾ ಇದೆ.
ಎಲ್ಲೋ ಒಂದೆಡೆ ಪ್ರವಾಸೋದ್ಯಮ ನಡೀತಾ ಇರುವಂತಹ ನಮ್ಮಲ್ಲಿ ಈ ಜಾಗೃತಿ ಎನ್ನುವಂತಹದ್ದು, ಈ ಸಮುದಾಯದ ಬದಲಾವಣೆ ಆದ್ರೆ ಮಾತ್ರ ಈ ವೇಸ್ಟ್ ಮ್ಯಾನೇಜ್ಮೆಂಟ್ ಎನ್ನುವಂತಹದ್ದು ಯಶಸ್ವಿ ಆಗೋದಕ್ಕೆ ಸಾಧ್ಯ. ಅಂತ ಒಂದು ಕೆಲಸವನ್ನ ನಮ್ಮ ನಾಗರಾಜ್ ಸರ್ ಅವರು ಹಮ್ಮಿಕೊಂಡಿದ್ದಾರೆ. ಬಹಳ ಅತ್ಯುತ್ತಮವಾದಂತ ಕೆಲಸ. ಅದಕ್ಕೆ ನಾವೆಲ್ಲ ಕೈ ಜೋಡಿಸ್ತೀವಿ. ಅವರಿಗೂ ಕೂಡ ನಾವು ಪ್ರತಿ ದಿವಸದ ಅವರ ಕಾರ್ಯಕ್ರಮಕ್ಕೆ ಸಹಕಾರವನ್ನ ಕೊಡ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕೆ ಇಷ್ಟಪಡ್ತೇನೆ.
ತ್ಯಾಜ್ಯಮಯವಾಗ್ತಿರುವಂತಹ ವಾತಾವರಣವನ್ನ ತ್ಯಾಜ್ಯ ಮುಕ್ತಗೊಳಿಸುವ ನಿಟ್ಟಿನಲ್ಲಿ ನಾಗರಾಜ್ ಮಾಡ್ತಾ ಇರುವಂತಹ ಜನಜಾಗೃತಿ ಉದ್ದೇಶ ಫಲಕಾರಿಯಾಗಲಿ.
Sheshagiri Mundalli, Republic Kannada, Karwar.
ಸ್ವಚ್ಛತೆ ಸಲುವಾಗಿ ಸಾಕಷ್ಟು ಕಾರ್ಯಕ್ರಮಗಳನ್ನ, ಯೋಜನೆಗಳನ್ನ ಸರ್ಕಾರ ಮಾಡ್ತಾ ಇದೆ. ಆದ್ರೆ ಪರಿಣಾಮಕಾರಿಯಾಗಿ ಅವುಗಳ ನಿರ್ವಹಣೆ ಆಗ್ತಾ ಇಲ್ಲ. ಹೀಗಾಗಿ ಇಲ್ಲೊಬ್ಬ ಯುವಕ ಪಾದಯಾತ್ರೆ ಮೂಲಕ ಘನತ್ಯಾಜ್ಯ ನಿರ್ವಹಣೆ ಮತ್ತು ಸಮುದ್ರ ಮಾಲಿನ್ಯದ ಬಗ್ಗೆ ಜನಜಾಗೃತಿಯನ್ನ ಮೂಡಿಸ್ತಾ ಇದ್ದಾನೆ.
ದಯವಿಟ್ಟು ರಸ್ತೆ ಬದಿಗಳಲ್ಲಿ ಕಸಗಳನ್ನು ಎಸೆಯಬೇಡಿ, ನಮ್ಮ ಪರಿಸರವನ್ನ ಹಾಳು ಮಾಡಬೇಡಿ ಅಂತೇಳಿ ನಮ್ಮಲ್ಲಿ ವಿನಂತಿಸಿಕೊಳ್ತಿದ್ದೀವಿ.
ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸಲು ಪಾದಯಾತ್ರೆ. ಕಾರವಾರದಿಂದ ಮಂಗಳೂರಿನವರೆಗೆ ನಡಿಗೆ. ಒಂದೆಡೆ ಘೋಷಣಾ ಫಲಕ, ಮತ್ತೊಂದು ಕಡೆಗೆ ಜನರಿಗೆ ಕರಪತ್ರ ಹಂಚಿ ಅರಿವು ಮೂಡಿಸುತ್ತಿರುವಂತಹ ಯುವಕ. ಇದು Uttarkannada ಜಿಲ್ಲೆಯ ಕಾರವಾರದಲ್ಲಿ ಕಂಡುಬಂದ ದೃಶ್ಯ. ಇವರು ಮಂಗಳೂರಿನ Nagaraj Bajal. ಹಸಿರುದಳ ಸ್ವಯಂ ಸೇವಾ ಸಂಸ್ಥೆಯಲ್ಲಿ ಪ್ರಾಜೆಕ್ಟ್ ಮ್ಯಾನೇಜರ್ ಆಗಿರುವಂತಹ ನಾಗರಾಜ್ ಕಾರವಾರದಿಂದ ಮಂಗಳೂರಿನವರೆಗೆ ಪಾದಯಾತ್ರೆ ಮೂಲಕ ಜನರಲ್ಲಿ ಸ್ವಚ್ಛತೆಯ ಬಗ್ಗೆ ಅರಿವು ಮೂಡಿಸಲು ಮುಂದಾಗಿದ್ದಾರೆ. ಪಾದಯಾತ್ರೆ ಮೂಲಕ ನಾಗರಾಜ್ ಜಿಲ್ಲಾಧಿಕಾರಿ, ಜಿಲ್ಲಾ ಪಂಚಾಯತ್ಗಳಿಗೆ ಭೇಟಿ ನೀಡಿ ತಮ್ಮ ಉದ್ದೇಶದ ಬಗ್ಗೆ ತಿಳಿಸಿದ್ದಾರೆ. ಹಸಿರು ನಡಿಗೆ ಪ್ರತಿ ಹೆಜ್ಜೆ ಸ್ವಚ್ಛತೆಯೆಡೆಗೆ ಘೋಷಣೆಯಡಿ Janajagruti ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅಸಮರ್ಪಕ ಕಸ ನಿರ್ವಹಣೆ ಮತ್ತು ಪ್ಲಾಸ್ಟಿಕ್ ತ್ಯಾಜ್ಯ ಭೂಮಿ ಹಾಗೂ ಸಮುದ್ರ ಜೀವಿಗಳಿಗೆ ಹಾನಿ ಉಂಟು ಮಾಡ್ತಾ ಇದೆ. ಹೀಗಾಗಿ ಅರಿವು ಮೂಡಿಸ್ತಾ ಇದ್ದೇನೆ ಎಂದಿದ್ದಾರೆ.
ಪ್ಲಾಸ್ಟಿಕ್ಗಳ ಬಳಕೆ, ಸಿಂಗಲ್ ಯೂಸ್ ಪ್ಲಾಸ್ಟಿಕ್, ಅದು ಕೂಡ ಏಕಬಳಕೆ ಪ್ಲಾಸ್ಟಿಕ್ಗಳು ಎಷ್ಟು ಅಪಾಯ ಆಗುತ್ತೆ ಎಂಬುದನ್ನು ಜನರಿಗೆ ಮನದಟ್ಟು ಮಾಡಬೇಕೆಂಬ ನಿಟ್ಟಿನಲ್ಲಿ ಈ ಒಂದು ಹಸಿರು ನಡಿಗೆ ಎಂಬ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಒಬ್ಬಂಟಿಗನಾಗಿ ನಾನು ಇಲ್ಲಿಂದ ಮಂಗಳೂರುವರೆಗೆ ನಾನು ಹೋಗ್ತಾ ಇದ್ದೇನೆ. ದಾರಿಯಲ್ಲಿ ಸಿಕ್ಕ ಯಾರು ಕೂಡ ಸಿಕ್ಕರು ಕೂಡ ನನ್ನೊಟ್ಟಿಗೆ ಖಂಡಿತವಾಗಿಯೂ ಜಾಯಿನ್ ಆಗ್ಬೋದು. ಯಾರು ಕೂಡ ನಮ್ಮೊಟ್ಟಿಗೆ ಮಾತಾಡಿಕೊಂಡು ಚರ್ಚೆ ಮಾಡಿಕೊಂಡು ನಾವು ಮುಂದುವರಿಯೋಣ. ಒಂದು ಸಮಾಜ, ಒಂದು ಉತ್ತಮ ಸ್ವಚ್ಛ ಸಮಾಜ ಏನು ಕಲ್ಪನೆ ಏನಿದೆ, ಸ್ವಚ್ಛ ಭಾರತದ ಕಲ್ಪನೆ, ಅದಕ್ಕೆ ಒಂದು ಸ್ವಲ್ಪ ಒಂದು ಅಳಿಲು ಸೇವೆಯನ್ನು ಸಲ್ಲಿಸೋಣ ಎಂಬ ಕಾರಣದಿಂದ ನಿಟ್ಟಿನಲ್ಲಿ ಈ ಒಂದು ಅಭಿಯಾನವನ್ನು ಆರಂಭಿಸಿದ್ದೇನೆ.
ಸ್ವಚ್ಛ ಭಾರತ ಯೋಜನೆಯಡಿ ಇವತ್ತು ಸಾಕಷ್ಟು ಅನುದಾನವನ್ನ ಸ್ವಚ್ಛತೆಗಾಗಿ ಮೀಸಲಿಡಲಾಗ್ತಾ ಇದೆ. ಕೇವಲ ಜನರಲ್ಲಿ ಸ್ವಚ್ಛತೆ ಬಗ್ಗೆ ತಿಳಿಸಿದರೆ ಸಾಲದು, ಕಸ ನಿರ್ವಹಣೆಯನ್ನ ವ್ಯವಸ್ಥಿತವಾಗಿ ಹೇಗೆ ಮಾಡಬೇಕೆಂಬುದರ ಬಗ್ಗೆ ಪರಿಣಾಮಕಾರಿಯಾಗಿ ತಿಳಿಸಬೇಕಾಗಿದೆ. ಇನ್ನು ನಾಗರಾಜ್ ಅವರ Janajagruti ಪಾದಯಾತ್ರೆಗೆ ಪ್ರಶಂಸೆ ಕೂಡ ವ್ಯಕ್ತವಾಗ್ತಾ ಇದೆ.
ಎಲ್ಲೋ ಒಂದೆಡೆ ಪ್ರವಾಸೋದ್ಯಮ ನಡೀತಾ ಇರುವಂತಹ ನಮ್ಮಲ್ಲಿ ಈ ಜಾಗೃತಿ ಎನ್ನುವಂತಹದ್ದು ಈ ಸಮುದಾಯದ ಬದಲಾವಣೆ ಆದ್ರೆ ಮಾತ್ರ ಈ ವೇಸ್ಟ್ ಮ್ಯಾನೇಜ್ಮೆಂಟ್ ಎನ್ನುವಂತಹದ್ದು ಯಶಸ್ವಿ ಆಗೋದಕ್ಕೆ ಸಾಧ್ಯ. ಅಂತ ಒಂದು ಕೆಲಸವನ್ನ ನಮ್ಮ ನಾಗರಾಜ್ ಸರ್ ಅವರು ಹಮ್ಮಿಕೊಂಡಿದ್ದಾರೆ. ಬಹಳ ಅತ್ಯುತ್ತಮವಾದಂತ ಕೆಲಸ. ಅದಕ್ಕೆ ನಾವೆಲ್ಲ ಕೈ ಜೋಡಿಸ್ತೀವಿ. ಅವರಿಗೂ ಕೂಡ ನಾವು ಪ್ರತಿ ದಿವಸದ ಅವರ ಕಾರ್ಯಕ್ರಮಕ್ಕೆ ಸಹಕಾರವನ್ನ ಕೊಡ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕೆ ಇಷ್ಟಪಡ್ತೇನೆ.
ತ್ಯಾಜ್ಯಮಯವಾಗ್ತಿರುವಂತಹ ವಾತಾವರಣವನ್ನ ತ್ಯಾಜ್ಯ ಮುಕ್ತಗೊಳಿಸುವ ನಿಟ್ಟಿನಲ್ಲಿ ನಾಗರಾಜ್ ಮಾಡ್ತಾ ಇರುವಂತಹ Janajagruti ಉದ್ದೇಶ ಫಲಕಾರಿಯಾಗಲಿ.
Sheshagiri Mundalli, Republic Kannada, Karwar.
ಸ್ವಚ್ಛತೆ ಸಲುವಾಗಿ ಸಾಕಷ್ಟು ಕಾರ್ಯಕ್ರಮಗಳನ್ನ, ಯೋಜನೆಗಳನ್ನ ಸರ್ಕಾರ ಮಾಡ್ತಾ ಇದೆ. ಆದ್ರೆ ಪರಿಣಾಮಕಾರಿಯಾಗಿ ಅವುಗಳ ನಿರ್ವಹಣೆ ಆಗ್ತಾ ಇಲ್ಲ. ಹೀಗಾಗಿ ಇಲ್ಲೊಬ್ಬ ಯುವಕ ಪಾದಯಾತ್ರೆ ಮೂಲಕ ಘನತ್ಯಾಜ್ಯ ನಿರ್ವಹಣೆ ಮತ್ತು ಸಮುದ್ರ ಮಾಲಿನ್ಯದ ಬಗ್ಗೆ ಜನಜಾಗೃತಿಯನ್ನ ಮೂಡಿಸ್ತಾ ಇದ್ದಾನೆ.
ದಯವಿಟ್ಟು ರಸ್ತೆ ಬದಿಗಳಲ್ಲಿ ಕಸಗಳನ್ನು ಎಸೆಯಬೇಡಿ, ನಮ್ಮ ಪರಿಸರವನ್ನ ಹಾಳು ಮಾಡಬೇಡಿ ಅಂತೇಳಿ ನಮ್ಮಲ್ಲಿ ವಿನಂತಿಸಿಕೊಳ್ತಿದ್ದೇವೆ.
ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸಲು ಪಾದಯಾತ್ರೆ. ಕಾರವಾರದಿಂದ ಮಂಗಳೂರಿನವರೆಗೆ ನಡಿಗೆ. ಒಂದೆಡೆ ಘೋಷಣಾ ಫಲಕ, ಮತ್ತೊಂದು ಕಡೆಗೆ ಜನರಿಗೆ ಕರಪತ್ರ ಹಂಚಿ ಅರಿವು ಮೂಡಿಸುತ್ತಿರುವಂತಹ ಯುವಕ. ಇದು Uttarkannada ಜಿಲ್ಲೆಯ ಕಾರವಾರದಲ್ಲಿ ಕಂಡುಬಂದ ದೃಶ್ಯ. ಇವರು ಮಂಗಳೂರಿನ Nagaraj Bajal. ಹಸಿರುದಳ ಸ್ವಯಂ ಸೇವಾ ಸಂಸ್ಥೆಯಲ್ಲಿ ಪ್ರಾಜೆಕ್ಟ್ ಮ್ಯಾನೇಜರ್ ಆಗಿರುವಂತಹ ನಾಗರಾಜ್ ಕಾರವಾರದಿಂದ ಮಂಗಳೂರಿನವರೆಗೆ ಪಾದಯಾತ್ರೆ ಮೂಲಕ ಜನರಲ್ಲಿ ಸ್ವಚ್ಛತೆಯ ಬಗ್ಗೆ ಅರಿವು ಮೂಡಿಸಲು ಮುಂದಾಗಿದ್ದಾರೆ. ಪಾದಯಾತ್ರೆ ಮೂಲಕ ನಾಗರಾಜ್ ಜಿಲ್ಲಾಧಿಕಾರಿ, ಜಿಲ್ಲಾ ಪಂಚಾಯತ್ಗಳಿಗೆ ಭೇಟಿ ನೀಡಿ ತಮ್ಮ ಉದ್ದೇಶದ ಬಗ್ಗೆ ತಿಳಿಸಿದ್ದಾರೆ. ಹಸಿರು ನಡಿಗೆ ಪ್ರತಿ ಹೆಜ್ಜೆ ಸ್ವಚ್ಛತೆಯೆಡೆಗೆ ಘೋಷಣೆಯಡಿ Janajagruti ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅಸಮರ್ಪಕ ಕಸ ನಿರ್ವಹಣೆ ಮತ್ತು ಪ್ಲಾಸ್ಟಿಕ್ ತ್ಯಾಜ್ಯ ಭೂಮಿ ಹಾಗೂ ಸಮುದ್ರ ಜೀವಿಗಳಿಗೆ ಹಾನಿ ಉಂಟು ಮಾಡ್ತಾ ಇದೆ. ಹೀಗಾಗಿ ಅರಿವು ಮೂಡಿಸ್ತಾ ಇದ್ದೇನೆ ಎಂದಿದ್ದಾರೆ.
ಪ್ಲಾಸ್ಟಿಕ್ಗಳ ಬಳಕೆ, ಸಿಂಗಲ್ ಯೂಸ್ ಪ್ಲಾಸ್ಟಿಕ್, ಅದು ಕೂಡ ಏಕಬಳಕೆ ಪ್ಲಾಸ್ಟಿಕ್ಗಳು ಎಷ್ಟು ಅಪಾಯ ಆಗುತ್ತೆ ಎಂಬುದನ್ನು ಜನರಿಗೆ ಮನದಟ್ಟು ಮಾಡಬೇಕೆಂಬ ನಿಟ್ಟಿನಲ್ಲಿ ಈ ಒಂದು ಹಸಿರು ನಡಿಗೆ ಎಂಬ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಒಬ್ಬಂಟಿಗನಾಗಿ ನಾನು ಇಲ್ಲಿಂದ ಮಂಗಳೂರುವರೆಗೆ ನಾನು ಹೋಗ್ತಾ ಇದ್ದೇನೆ. ದಾರಿಯಲ್ಲಿ ಸಿಕ್ಕ ಯಾರು ಕೂಡ ಸಿಕ್ಕರು ಕೂಡ ನನ್ನೊಟ್ಟಿಗೆ ಖಂಡಿತವಾಗಿಯೂ ಜಾಯಿನ್ ಆಗ್ಬೋದು. ಯಾರು ಕೂಡ ನಮ್ಮೊಟ್ಟಿಗೆ ಮಾತಾಡಿಕೊಂಡು ಚರ್ಚೆ ಮಾಡಿಕೊಂಡು ನಾವು ಮುಂದುವರಿಯೋಣ.